ಬೆಂಗಳೂರಿನಲ್ಲಿ ಇವತ್ತು ಬಹಳ ಮಳೆ ಸುರಿದಿದೆ. ನಿನ್ನೆ ಕೂಡ ಬಹಳ ಮಳೆ ಆಗಿತ್ತು, ಬಟ್ ಎಲ್ಲ ಏರಿಯಾಗಳಲ್ಲಿ ಆಗಿರಲಿಲ್ಲ. ಇವತ್ತು ಬಹುತೇಕ ಏರಿಯಾಗಳಲ್ಲಿ ಆಗಿದೆ. ನೋಡಿ, ಒಂದು ಮಳೆ ಬರ್ತಾ ಇದ್ದಂಗೆ ಭಾರೀ ಮಳೆ ಅನ್ನೋದಕ್ಕಿಂತ ಭಾರೀ ಅವಾಂತರ ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ಮಳೆ ಯಥಾಪ್ರಕಾರವಾಗಿ ನೂರಾರು ವರ್ಷಗಳಿಂದ ಹೆಂಗ್ ಬರ್ತಿದ್ಯೋ ಅದೇ ತರ ಸ್ವಲ್ಪ ವೇರಿಯೇಷನ್ಸ್ ಇದೆ. ವ್ಯವಸ್ಥೆಗಳಿಲ್ಲದೆ ಇರುವಂಥದ್ದು ಈ ತರದ ಅನಾಹುತಗಳನ್ನ ಸೃಷ್ಟಿ ಮಾಡ್ತಾ ಇದೆ. ನೋಡಿ, ಇದು ಏನ್ ಗೊತ್ತಾ, ಇದು ಸ್ಮಾರ್ಟ್ ಬೆಂಗಳೂರು. ನೀವು ನೋಡ್ತಾ ಇರುವಂಥದ್ದು ಬ್ರ್ಯಾಂಡ್ ಬೆಂಗಳೂರು. ಆನಂದರಾವ್ ಸರ್ಕಲ್ನಲ್ಲಿ ನೋಡಿ ಬಸ್ ಮುಳುಗೋಯ್ತು, ಅಂಡರ್ ಪಾಸ್ ಜಲಾವೃತ ಆಯ್ತು. ಇದೇ ನಿನ್ನೆ ಮೊನ್ನೆ ಆಗ್ತಿರೋದಲ್ಲ, ಇದು ಹೆಚ್ಚು ಕಡಿಮೆ ಆ ಸರ್ಕಲ್, ಆನಂದರಾವ್ ಸರ್ಕಲ್ ಆ ಫ್ಲೈಓವರ್ ಕಟ್ತಾಗಿಂದನೂ ಇದೇ ಹಣೆ ಬರ. ಇವತ್ತಿನ ತನಕ ಸರಿ ಮಾಡ್ಸಕ್ ಆಗಿಲ್ಲ ಅಂಡರ್ ಪಾಸ್ನ. ಇದು ನೋಡಿ, ಬಸವೇಶ್ವರ ನಗರದಲ್ಲಿ ರಸ್ತೆಗೆ ಮರಗಳು ಬಿದ್ವು. ಮಹಾಲಕ್ಷ್ಮಿ ಲೇಔಟ್ನಲ್ಲೂ ಕೂಡ ರಸ್ತೆಗೆ ಇವತ್ತು ಮರಗಳು ಬಿದ್ದಿದ್ದಾವೆ. ಈ ಸಂದರ್ಭದಲ್ಲಿ ಕೆಲವು ವೆಹಿಕಲ್ಗಳು ಕೂಡ ಜಖಮ್ ಆಗಿದ್ದಾವೆ. ಜಕ್ಕಸಂದ್ರದಲ್ಲಿ ಬಿರಿಯಾನಿ ಎಲ್ಲ ನೀರ್ ಪಾಲಾಗೋಗ್ಬಿಡ್ತು. ಹಂಗಂತ ಬಿರಿಯಾನಿನೇನು ರೋಡ್ ಮೇಲೆ ಮಾಡ್ತಾ ಇರ್ಲಿಲ್ಲ. ರೋಡ್ ಮೇಲೆಲ್ಲ ನೀರು ಹರಿದು ಚರಂಡಿಲಿ ಬಂದು ಹರಿಬೇಕಾಗಿದ್ದಂಥ ನೀರು ಹೋಟೆಲ್ ನುಗ್ಗಿದಂಥ ಕಾರಣಕ್ಕಾಗಿ ಅನಾಹುತ ಆಗಿದ್ದು. ನೋಡಿ, ಇದು ನೋಡಿ, ಇಲ್ಲಿ ಪಾಪ ಗುಂಡಿಗಳು ಎಲ್ಲಿ ಸರಿಯಾಗಿ ಹೋದ್ರು ಕೂಡ ನೀರ್ ಸರಿಯಾಗಿ ರಸ್ತೆ ಕಾಣ್ತಾ ಇರುವಾಗಲೇ ಹೋಗಕ್ಕಾಗಲ್ಲ, ಇನ್ ನೀರಿನಿಂದ ರಸ್ತೆ ಮುಚ್ಚಿದಾಗ ಹೋಗಕ್ಕಾಗುತ್ತಾ? ಇದು ನಮ್ಮ ಬ್ರ್ಯಾಂಡ್ ಬೆಂಗಳೂರು, ಇದು ನಮ್ಮ ಬೆಂಗಳೂರಿನ ಹಣೆ ಬರ. ಅದೇನ್ ಸರ್ಕಾರಗಳು ಬರಲಿ ಬದಲಾಗ್ಲಿ, ಈ ವ್ಯವಸ್ಥೆ ಅಂತೂ ಅವ್ಯವಸ್ಥೆಯಾಗೇ ಮುಂದುವರಿತಾ ಹೋಗುತ್ತೆ.
स्कूटी का चक्का डूबा हुआ है।